ಹಾಯ್ ಹಲೋ ಅಣ್ತಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸ್ವಾಗತ ಸ್ವಾಗತ. ಇವತ್ತಿನ ವಿಷಯ ಏನಂದ್ರೆ, ನಿನ್ನೆಯ ಆಟದ ಪ್ರದರ್ಶನ ಭಾಳ ಅತ್ಯುತ್ತಮವಾಗಿತ್ತು. ಗಿಲ್ಲಿ ಹಂಗೆ ತಂಡ ಹೊಡೆದಾನ ಹೊಡೆಸ್ಯಾರ ಅವರು ಮಂಜಣ್ಣ. ಕೆಂಪಂತ ಕೆಮ್ಮು ಬಂತು ರೀ ನನಗೆ, ಕೆಮ್ಮಿದೆ, ಬೇಜಾರು ಹಾಕೊಬೇಡಿ. ನಿನ್ನೆ ಅತ್ಯುತ್ತಮವಾದ ಪ್ರದರ್ಶನವನ್ನು ಗಿಲ್ಲಿ ಕಡೆಯಿಂದ ಪ್ರದರ್ಶನ ಚೆನ್ನಾಗಿ ಅತ್ಯುತ್ತಮವಾಗಿ ಇತ್ತು. ನನ್ನ ಕಡೆಯಿಂದ ಗಿಲ್ಲಿ ನನಗೆ ಫಸ್ಟ್ ಒಂದನೇ ಚಪ್ಪಾಳೆ ನನಗೆ. ಯಾಕಂದ್ರೆ ಗಿಲ್ಲಿ ಗಿಲ್ಲಿಗೆ ಹೆಣ್ಮಕ್ಳು ವಿಷ ಕೊಟ್ಟಾರ ಇವರು. ಆಮೇಲೆ ಎಲ್ಲ ತಡ್ಕೊಂಡು ಹಾಕಿದ. ಮತ್ತು ರಾತ್ರಿ ಊಟಕ್ಕೆ ಗಲಾಟೆ ಅವರು ಮಂಜಣ್ಣ, ತ್ರಿವಿಕ್ರಮ, ಒಳ್ಳೆಯ ಯಾರ್ರೀಪ್ಪ ಅವನ ಹೆಸರು ಬರಲ್ಲ. ಧ್ರುವ ಅಣ್ಣ ಕ್ಯಾಪ್ಟನ್ ಆಗಿ ನಮ್ಗೆ ಖುಷಿ ಆಗೈತಿ ಪಾಪ.
ಹಾಯ್ ಹಲೋ ಅಣ್ಣತಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸ್ವಾಗತ ಸ್ವಾಗತ.
ಒಂದ್ಸಲ ಆಗಿದ್ದಿಲ್ಲ, ಬಡ್ದಾಡಿತ್ತು ಜಲಮ್ ಒಂದು ಆಗ್ಬೇಕು ಆಗ್ಬೇಕಂತಂದು ನಿನ್ನ ಕ್ಯಾಪ್ಟನ್ ಆದ.
ಇವತ್ತಿನ ಈ ವಿಷಯ ಏನಂದ್ರೆ,
ಅಶ್ವಿನಿ ಮೇಡಮ್ ಸೈಲೆಂಟ್ ಆಗ್ಯಾಳ.
ಗಿಲ್ಲಿಯ ಮೇಲೆ ದೌರ್ಜನ್ಯ ಅಂತಂದು ನಾ ಹೇಳ್ತೇನೆ.
ಒಳ್ಳೆ ಧ್ರುವ ಧ್ರುವ ಅಂತಲ್ರಿ ಅವ ಮಂಗಳೂರವ, ಅವ ಸ್ವಲ್ಪ ಇದು ಮಾಡ್ತಾನೆ
ಇವರು ಬಿಗ್ ಬಾಸ್ ಮನೆಗೆ ಎದಕ್ಕೆ ಬಂದಾರ್ರಿ ಇವರು? ರಜತ್ ಹೊಳ್ಳಿ
ರಕ್ಷಿತನ ಕೊಟ್ಟಾಗ ಅವಂದು ಅವಂದು ಅಡ್ಡಿ ಇಲ್ರಿ, ನಿನ್ನೆ ಚೆನ್ನಾಗಿ ಆಡ್ಯಾನ.
ಮಂಜಣ್ಣ, ಚೈತ್ರ ಕುಂದಾಪುರ್ ಹಾಗೂ ಇನ್ನೊಬ್ರು ಯಾರು ರೀ, ಅವ್ರ ಹೆಸರು ಬರೋಲ್ಲಲ್ಲ ಬಾಯಾಗ.
ಒಳ್ಳೆ ಮಾಳು ನಿಪನಾಳ ಕಡೆಯಿಂದ ಸಾಂಗ್ ಹೇಳ್ಸ್ಯಾರ.
ಎದಕ್ಕೆ ಬಂದಾರ್ರಿ ಅವ್ರು? ಬಿಗ್ ಬಾಸ್ ಮನೆಗೆ ಆಟ ಆಡಕ್ಕೆ ಬಂದಾರ ಏನು ಪರ್ಮನೆಂಟ್ ಇರಾಕೆ ಬಂದಾರ ಏನು ಗಿಲ್ಲಿ ಮೇಲೆ ಸೇಡ್ ತೀರ್ಸ್ಕೊಳಕ್ಕೆ ಬಂದಾರ?
ಯಾವ ಸಾಂಗ್ ಅಂದ್ರೆ ಹೇಳ್ತಂತ ತಡ್ರಿ ನಾನು ಒಂದು ಸೆಕೆಂಡ್, ಯಾವ ಸಾಂಗ್ ಅನ್ನೋದು ಯಾವ ಮಾಡಿ ಹೇಳ್ತೀನಿ ಹೇಳ್ತೀನಿ.
ಎದಕ್ಕೆ ಬಂದಾರ ರೀ ಅವರು? ಹಾಂ,
ಏನ ಚಂದ ಕಾಣಿಸ್ತಿದಿ ಆ ಊರ ಹೆಣ್ಣ, ಮಿಂಚತೈತಿ ಹುಡುಗಿ ನಿನ್ನ ತುಟಿ ಬಣ್ಣ, ಹರೆಯ ನಾಚುವಂಗ ಧರೆಗೆ
ಬಿಗ್ ಬಾಸ್ ಮನಿಗೆ ಎದಕ್ಕೆ ಬಂದಾರ ನನಗೆ ಅರ್ಥ ಅರ್ಥ ಆಗ್ತಿಲ್ಲ. ನಿನ್ನೆ ಎಪಿಸೋಡ್ ನೋಡಿದ್ರೆ ಗಿಲ್ಲಿ
ಕಳಿಸ್ಯಾನು ಸೇರೋನ,
ಭಾಳ ದೌರ್ಜನ್ಯ ಕ್ರೂರಿ ಮಾಡ್ತಾನೆ.
ಮೈಯ ಮಾಟಕ ಕಣ್ಣ ನೋಟಕ ಆಗ್ಯಾರ ದಾರಿ ಹೆಣ.
ಅದಕ್ಕೆ ನಾನು ಬೇಕಂತನ ಗಿಲ್ಲಿ ಮೇಲೆ ಇದು ಮಾಡಂತಾರೆ ಇವರು. ಇದಕ್ಕೆ ಬಿಗ್ ಬಾಸ್ ಅವ್ರಿಗೆ ಬಿಗ್ ಬಾಸ್ ಅವ್ರಿಗೆ ಗೊತ್ತಾಗತ್ತಂಗಿಲ್ಲ ಅಂತಂದು ನಾ ಹೇಳಾಕುಂತೀನಿ.
ಓ ಓ ಆ
ಗೊತ್ತಾಕೈತಿ, ಆದ್ರೆ ಸೈಲೆಂಟ್ ಅದಾರ ಬಿಗ್ ಬಾಸ್. ಯಾಕಂದ್ರೆ ಹಳೆ ಸ್ಪರ್ಧಿಗಳಂತ ಸುಮ್ಕದಾರ. ಇವು ಮಂಜಣ್ಣ ಮಂಜಣ್ಣಗ ಅಂತ ತಪ್ಪು ರೀ.
ಈ ವಿಡಿಯೋ ಮಾಡೋ ಉದ್ದೇಶ ಏನಂದ್ರೆ, ಹಂಗೆ ರೀ ನಮಗೂ ಹೆಂಗೆ ಮಾಡ್ತಾರ ವಿಡಿಯೋ ಗೊತ್ತಿಲ್ಲ.
ಅವ ಎರಡು ಮೂರು ಎರಡನೇದ್ದು ಮೂರನೇದು ಆಗೋದು ತಪ್ಪು ತಪ್ಪು. ಆ ತಪ್ಪಿಗೆ ಬಿಗ್ ಬಾಸ್ ಬದಲಿ ನಾನು ಕ್ಷಮೆ ಕೇಳ್ಬಿಡ್ತೀನಿ.
ಹಂಗೆ ಬಾಯಿ ಬಂದಿದ್ದು ಒದ್ರಾಗ ಕುಂತಾನಿ.
ಅವ್ರಿಗೂ ಗಿಲ್ಲಿನ ಭಾಳ ಇದು ಮಾಡಂತಾರೆ ಇವರು, ಟಾರ್ಗೆಟ್ ಮಾಡಂತಾರೆ ಅಷ್ಟು.
ಅದ್ರಾಗ ತಪ್ಪಿದ್ರೆ ಹೊಟ್ಟೆ ಹಾಕಿರಿ,
ಅವ್ರು ಮಾತಾಡ್ಕೊಂಡ ಬಂದಾರ.
ಬೈಬ್ಯಾಡ್ರಿ, ಕಮೆಂಟ್ ಮಾಡಿರಿ ತಪ್ಪಿದ್ರೆ.
ಏನು
ಹಿಂಗೆ ಮಾ ನೀವು ಮಾತಾಡೋದು ತಪ್ಪು ಆಗತ್ತಂದು ಏನೋ ಉತ್ತರ ಕೊಡಿರಿ, ನಾವು ತಿದ್ಕೊಂಡು ಮತ್ತೆ ಚಂದಾಗಿ ಮಾಡ್ತೇವೆ ವಿಡಿಯೋ.
ಕರ್ನಾಟಕದ ಜನತೆಗೆ ಗಿಲ್ಲಿ ಸಪೋರ್ಟು, ಫ್ಯಾನ್ಸ್ ಬರೋಬ್ಬರಿ ಜೋಸ್ ಮಾಡವಂತಾರೆ ಇಲ್ಲಿ ಹೊರಗೆ.
ನಮಗೂ ಏನು ಗೊತ್ತಿಲ್ಲ, ನಾವು ಹಳ್ಳಿಯಾಗ ಬದುಕೋರು, ರೈತರ ಮಕ್ಕಳು, ಖಡಕ್ ರೊಟ್ಟಿ ತಿಂದು ಬೆಳೆದವರು.
ನೀವು ಇರಿಟೇಟ್ ಮಾಡಬಾರ್ದು. ಯಾಕಂದ್ರೆ ಒಬ್ಬೊಬ್ಬನ ಸಪೋರ್ಟ್ ಅವ್ ಗಿಲ್ಲಿ ಮಾಡಿದ ತಮಾಷೆ ಬಿಡ್ರಿ, ಅದು ಹೋಗಲಿ.
ತಪ್ಪಿದ್ರೆ ಕ್ಷಮಿಸಿ, ಹೊಟ್ಟೆ ಹಾಕಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೇರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.
ನಾ ಮಾಡೋದು ಈಗ ತಮಾಷೆ. ನಮಗೂ ಏನು ಗೊತ್ತಾಗೋದು. ವಿಡಿಯೋ ಮುಕ್ತಾಯ ಮಾಡ್ತೀನಿ.